Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ರುಚಿಯಾಗಿರುವಂಥ ಈವ್ನಿಂಗ್ ಸ್ನ್ಯಾಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೀಗೂ ನಾವು ಗೋಬಿನ ಮಾಡಬಹುದು ನೋಡಿ. ಗೋಬಿ ಅಂತೂ ತುಂಬ ದಿನ ಆಯಿತು, ಬ್ಯಾನ್ ಆಗಿಬಿಟ್ಟಿದೆ ಅಲ್ವಾ. ಹಾಗಾಗಿ ನಾನು ಇವತ್ತು ಆಲೂಗಡ್ಡೆನ ಯೂಸ್ ಮಾಡಿಕೊಂಡು ಗೋಬಿನ ಮಾಡ್ತಾ ಇರೋದು. ಇಷ್ಟು ರುಚಿಯಾಗಿ ಬರುತ್ತೆ ಅಂದರೆ ಈ ಥರ ಮಾಡ್ಕೊಂಡು ತಿಂದರೆ ನಾವು ಹೊರಗಡೆ ಹೋಗಿ ತಿನ್ನೋಂಥ ಅವಶ್ಯಕತೆಯೇ ಇರೋದಿಲ್ಲ. ಹಾಗೆಯೇ ಯಾವುದೇ ಕೆಮಿಕಲ್ಸ್ ಹಾಕ್ದೇ, ಯಾವುದೇ ಸಾಸ್ಗಳನ್ನು ಹಾಕ್ದೇ ತುಂಬಾ ಸಿಂಪಲ್ಲಾಗಿ ಬಟ್ ತುಂಬ ಟೇಸ್ಟ್ಫುಲ್ಲಾಗಿ ನಾನು ಆಲೂ ಗೋಬಿನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಒಂದೆರಡು ಆಲೂಗಡ್ಡೆನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ನೀವು ಇವಾಗ ಈ ರೀತಿ ತುರಿಮಣಿ ಇರುತ್ತಲ್ವ, ಗ್ರೇಟರ್, ಅದರಿಂದ ಯೂಸ್ ಮಾಡಿ ನಾನು ಈ ರೀತಿಯಾಗಿ ತುರ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಕ್ವಾಂಟಿಟಿಯಲ್ಲಿ ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಬೋದು. ನಾನು ಎರಡಷ್ಟೇ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜಷ್ಟು. ಸೊ ಇವಾಗ ಅವನ್ನ ಈ ರೀತಿಯಾಗಿ ನೋಡಿ ನೀರಲ್ಲಿನೇ ತುರ್ಕೊಳ್ತಾ ಬನ್ನಿ. ಯಾಕಂದರೆ ನೀರಲ್ಲೇ ತುರ್ಕೊಳ್ಳೋದ್ರಿಂದ, ನೀರಲ್ಲಿ ಹಾಕೋದ್ರಿಂದ ಅದರಲ್ಲಿ ಸ್ಟಾರ್ಚ್ ಕಂಟೆಂಟ್ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನೀರಲ್ಲಿ ಎಲ್ಲವನ್ನು ಚೆನ್ನಾಗಿ ಅದರಲ್ಲೇ ಈ ಗ್ರೇಟ್ ಮಾಡಿಕೊಂಡು ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಎಲ್ಲವನ್ನು ಇವಾಗ ಸೋಸಿ ತೆಗಿಬೇಕಾಗತ್ತೆ. ಅಂದರೆ ಇದರಲ್ಲಿ ಸ್ವಲ್ಪನೂ ನೀರು ಇರಬಾರ್ದು. ಎಲ್ಲ ನೀರನ್ನು ಒಂದೇ ರೀತಿಯಾಗಿ ಈ ರೀತಿಯಾಗಿ ನೋಡಿ ತೋರಿಸ್ತಾ ಇರೋ ಹಿಂಡಿ ತೆಗಿಬೇಕಾಗತ್ತೆ. ಇಲ್ಲ ನೀರು ಇದ್ಬಿಟ್ರೆ ಅದು ಸರಿ ಆಗೋದಿಲ್ಲ, ಅಂದರೆ ನಾವು ರೌಂಡ್ ಶೇಪಾಗಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀರನ್ನೆಲ್ಲವನ್ನು ಕಾಟನ್ ಬಟ್ಟೆಯಲ್ಲಿ ಈ ರೀತಿಯಾಗಿ ಹಿಂಡಿಬಿಟ್ಟು ತೆಗೆದು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಇದಕ್ಕೆ ತುಂಬ ಸಿಂಪಲ್ ಆಗಿರೋವಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಹಾಗೆಯೇ ಹೊರಗಡೆ ತಂದು ಏನನ್ನೂ ಹಾಕ್ತಾಯಿಲ್ಲ, ಆದ್ರೂ ತುಂಬ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ಮನೆಯವರಿಗೆಲ್ಲರಿಗೂ. ಹಾಗೆಯೇ ಇಲ್ಲಿ ಕುಟ್ಟಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನಾವು ಮಾಡಿ ಇಟ್ಕೊಂಡಿದ್ರೂ ಕೂಡ ಅದನ್ನು ಹಾಕ್ಕೊಳ್ಬೋದು. ಹಾಗೆಯೇ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಉಪ್ಪು ಹೆಚ್ಚು ಕಡಿಮೆ ಆದ್ರೂ ರುಚಿನೇ ಕೆಟ್ಟೋಗ್ಬಿಡತ್ತೆ. ಉಪ್ಪನ್ನು ಹಾಕ್ಕೊಂಡು ಖಾರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ಬಿಟ್ಟು ಇವಾಗ ಫಸ್ಟು ಇದಿಷ್ಟನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನಾವೇನೋ ನೆಕ್ಸ್ಟ್ ಹಾಕಿದರೂ ಇದಕ್ಕೆ ನೀಟಾಗಿ ಹತ್ಕೊಳ್ಳುತ್ತೆ, ಅಂದರೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಫಸ್ಟು ಏನು ಮಸಾಲ ಇದಿಷ್ಟನ್ನೇ ಅಷ್ಟೇ ಹಾಕಿದ್ನಲ್ವ, ಇವಾಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬೇಕಿದ್ರೆ ಚಾಟ್ ಮಸಾಲೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು, ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇನ್ನು ಇದೆಲ್ಲವನ್ನು ನೀಟಾಗಿ ಎತ್ತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ನೀರು ಇರಬಾರ್ದು ಅಂದರೆ ಇದಕ್ಕೆ, ಅಂದರೆ ಆಲೂಗೆ ಉಪ್ಪನ್ನು ಹಾಕ್ತೇನಲ್ಲ, ಉಪ್ಪನ್ನು ಹಾಕಿದಾಗ ಸ್ವಲ್ಪ ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇನ್ನು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಎರಡನ್ನು ಯೂಸ್ ಮಾಡಿದ್ದೀನಿ ನಾನು. ಅಂದರೆ ಬೈಂಡಿಂಗ್ ಚೆನ್ನಾಗಾಗಬೇಕಂದ್ರೆ ಇದು ಉಂಡೆ ಕಟ್ಟೋಕೆ ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ ಎರಡನ್ನು ಯೂಸ್ ಮಾಡಿದ್ದೀನಿ, ಮೈದಾ ಮತ್ತು ಕಾರ್ನ್ಫ್ಲೋರ್ನ. ಸೊ ಇದಕ್ಕೆ ಒಂದು ಹನಿ ನೀರನ್ನು ಕೂಡ ಹಾಕ್ದೇನೆ. ಇವಾಗ ಚೆನ್ನಾಗಿ ನಾನಿವಾಗ ನೋಡಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಅದನ್ನು ನಾದ್ಕೊಂಡ್ಬಿಟ್ಟು ಒಂದು ಉಂಡೆ ರೀತಿಯಾಗಿ ಆಗುತ್ತೆ ನೋಡಿ. ಆ ರೀತಿಯಾಗಿ ಗೋಬಿ ಇರೋದಲ್ಲ, ಆ ಸೈಜ್ ಬೇಕಾದ್ರೂ ಮಾಡ್ಕೊಬೋದು ಅಥವಾ ಚಿಕ್ಕ ಸೈಜಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಟೈಮ್ ಇದ್ದರೆ ಆವಾಗಲೇ ಮಾಡಿ ಇಟ್ಕೊಂಡ್ಬಿಟ್ಟು ಆಯಿಲಲ್ಲಿ ಫ್ರೈ ಮಾಡ್ಕೋಬೋದು ನೋಡಿ. ಇಲ್ಲ ಅಂದರೆ ಆವಾಗಲೇ ಈ ರೀತಿಯಾಗಿ ರೌಂಡ್ ಶೇಪ್ ಮಾಡ್ಕೊಳ್ತಾ ಎಣ್ಣೆಯಲ್ಲಿ ಬಿಟ್ಕೊಳ್ತಾನು ಬರ್ಬೋದು. ಸೊ ನಾನು ಸ್ವಲ್ಪ ಫಸ್ಟು ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊಂಡ್ಬಿಟ್ಟು ನಂತರ ಇವಾಗ ಎಣ್ಣೆಯಲ್ಲಿ ಬಿಡಲಿಕ್ಕೆ ಈಸಿ ಆಗುತ್ತೆ. ಹಾಗೆ ಎಣ್ಣೆಯೂ ಕೂಡ ತುಂಬ ಚೆನ್ನಾಗಿ ಬಿಸಿ ಆಗಿರಬೇಕು, ಜಾಸ್ತಿನೇ ಬಿಸಿ ಆದ್ರೂ ಒಳ್ಳೆಯದೇ. ಹಾಗೆಯೇ ತುಂಬಾ ದೊಡ್ಡ ದೊಡ್ಡದಾಗಿ ಉಂಡೆ ಇಲ್ಲ, ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೆ. ಹಾಗಾಗಿ ತುಂಬ ಜಾಸ್ತಿ ಚೆನ್ನಾಗಿ ಇವಾಗ ಎಣ್ಣೆ ಕಾಯಿದೆ. ಎಣ್ಣೆ ಕಾದ ನಂತರ ಇಲ್ಲಿ ನಾನು ಎಲ್ಲವನ್ನು ಉಂಡೆನ ಕಟ್ಟಿಟ್ಕೊಂಡಿದ್ದೆ. ಹಾಗಾಗಿ ಈ ರೀತಿಯಾಗಿ ಬಿಟ್ಕೊಳ್ತಾ ಬರ್ತಾಯಿದ್ದೀನಿ. ಅಂದರೆ ತುಂಬ ಬೇಕಾಗಿಬಿಡುತ್ತೆ, ಎಲ್ಲವನ್ನು ಎಟ್ ಎ ಟೈಮೇ ಫ್ರೈ ಮಾಡ್ಕೊಳ್ಬೋದು, ಉಂಡೆ ಮಾಡಿ ಇಟ್ಕೊಂಡು ನಂತರ ಫ್ರೈ ಮಾಡೋದ್ರಿಂದ. ಸೊ ಇವಾಗ ಒಂದು ಸೈಡು ಚೆನ್ನಾಗಿ ಬೇಯಬೇಕು ನೋಡಿ. ಬೇಯೋವರೆಗೂ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇವಾಗ ಬೇಯಿಸ್ಕೊಳ್ತಾ ಬರಬೇಕು. ತುಂಬ ಫುಲ್ ಕ್ರಿಸ್ಪಿಯಾಗಿ ಬರಬೇಕಾಗತ್ತೆ ಅಲ್ವಾ. ಹಾಗೆಯೇ ಇದನ್ನು ನಾವು ಔಟ್ಸೈಡ್ ಎಲ್ಲನೂ ತಿಂದು ಬರ್ತೀವಲ್ಲ, ಅದರಲ್ಲೂ ಗೋಬಿ ಅಂತೂ ಬ್ಯಾನ್ ಆಗಿಬಿಟ್ಟಿದೆ, ತಿನ್ನೋಕ್ಕಾಗೋದಿಲ್ಲ. ಅದರಲ್ಲೂ ನಮ್ಮ ಧೃತಿಗೆ ತುಂಬಾ ಇಷ್ಟ ಗೋಬಿ ಅಂದರೆ. ಹಾಗಾಗಿ ಗೋಬಿ ಮಾಡಿದ್ಯಾ ಗೋಬಿ ಮಾಡಿದ್ಯಾ ಅಂತ ತುಂಬ ಕೇಳ್ತಾನೆ ಇರ್ತಾಳೆ ಇಷ್ಟಪಟ್ಟು. ಹಾಗಾಗಿ ಅವಳಿಗೋಸ್ಕರ ಆದ್ರೂ ಈ ರೀತಿಯಾಗಿ ಮಾಡಿದ್ರು ಆಯ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ ನೋಡಿ.
ಹೇಳು, ಏನು ಬೇಕು ನಿಂಗೆ ಹೇಳು. ಗೋಬಿ. ಹಾಂ, ಬಂದೆ. ಗೋಬಿ ಬೇಕು.
ಇವಾಗ ನಾನು ಎಲ್ಲವನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಹಾಗೆಯೇ ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ತಾ ಇದ್ದೀನಿ ನೋಡಿ. ಮೊಸರು ತೊಗೊಂಡಿದ್ದೀನಿ, ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು. ಹಾಗೆಯೇ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಮೊದಲೇ ಕೂಡ ಹಾಕ್ಕೊಂಡಿದ್ದೆ. ಹಾಗೆ ಇಲ್ಲೇ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ಇನ್ನು ಜಾಸ್ತಿ ಖಾರ ತಿನ್ನೋರು ನೋಡಿ ಕೂಡ ಹಾಕ್ಕೊಳ್ಬಹುದು. ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದು ಮೊಸರು ತುಂಬಾ ರುಚಿಯಾಗಿ ಬರುತ್ತೆ. ಮೊಸರನ್ನು ಹಾಕಿ ಕೂಡ ಈ ರೀತಿಯಾಗಿ ಮಾಡ್ಬೋದು ನೋಡಿ. ಹಾಗೆಯೇ ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಕೂಡ ಹುಳಿಯಾಗಿರಬಾರ್ದು, ಸ್ವಲ್ಪ ಸಿಹಿ ಇರುತ್ತಲ್ಲ ಫ್ರೆಶ್ ಮೊಸರು, ಅದನ್ನೇ ಯೂಸ್ ಮಾಡಿದ್ದೀನಿ. ಇನ್ನು ಅದೇ ಪಾತ್ರೆಯಲ್ಲಿ ಎಣ್ಣೆಯನ್ನು ತೆಗೆದುಬಿಟ್ಟು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ಎಣ್ಣೆಯನ್ನು ಹಾಕ್ಕೊಂಡು ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ ಹಾಗೆಯೇ ಕರಿಬೇವು ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ಲೇಮ್ ಕೂಡ ಹೈಯಲ್ಲೇ ಇರಬೇಕು. ಜೊತೆಗೆ ಈರುಳ್ಳಿ ಆಗಿರ್ಬೋದು, ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇವಾಗ ಜಸ್ಟ್ ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲಿ ಇರಬೇಕು. ಈ ಚೈನೀಸ್ ಫುಡ್ಡು ಸ್ವಲ್ಪ ಹೈ ಫ್ಲೇಮಲ್ಲೇ ಇರುತ್ತೆ. ಹಸಿ ವಾಸನೆ ಹೋಗೋವರೆಗೂ ಮಾತ್ರ ಬಾಡಿಸ್ಕೊಂಡಿದ್ದೀನಿ, ಸ್ವಲ್ಪ ಅಷ್ಟೇ ಬಾಡಿಸ್ಕೊಂಡು ಇವಾಗ ಮೊಸರೇನು ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇವಾಗ ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ, ಇದು ಒಡೆಯೋದಿಲ್ಲ, ಹಾಗೆ ಹಾಳು ಕೂಡ ಆಗೋದಿಲ್ಲ ಮೊಸರು. ನೋಡಬಹುದು, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತೀನಿ. ಟೇಸ್ಟ್ ಮಾತ್ರ ಖಂಡಿತ ನಿಮ್ಗೆ ಅನಿಸೋದೇ ಇಲ್ಲ, ಯಾವುದು ಸಾಸನ್ನು ಹಾಕ್ತೇನೆ ಇಷ್ಟೊಂದು ರುಚಿಯಾಗಿ ನಾವು ಗೋಬಿನ ಮಾಡಬಹುದು ಅಂತ ನೋಡ್ತಾ ಇರ್ಬೋದು. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಯಾವುದೇನ ಕಲರಿಂಗ್ ಕೂಡ ಹಾಕಿಲ್ಲ. ಇನ್ನು ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಫ್ರೈ ಮಾಡಿಟ್ಕೊಂಡಿರುವಂಥ ಗೋಬಿನ, ಅದು alogade Gobi ಇರುತ್ತಲ್ಲ ಮಾಡಿರೋಂಥ, ಅದನ್ನ ಕೂಡ ಹಾಕ್ಕೊಂಡು ಇವಾಗ ಜಸ್ಟ್ ಈ ರೀತಿಯಾಗಿ ಮಿಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿರುತ್ತೆ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ, ಮನೆಯವ್ರಿಗೆ ಕೂಡ ಇದ್ದ ತಿನ್ನೋರು ಇಷ್ಟ ಆಗುತ್ತೆ.
ಇವಾಗ ಎಲ್ಲವನ್ನು ಒಂದು 2 ನಿಮಿಷ ಅಷ್ಟೇ, ತುಂಬ ಹೊತ್ತೇನು ಬೇಡ. ಇವಾಗ ಎಲ್ಲವೂ ಚೆನ್ನಾಗಿ ಕೋಟ್ ಆಗಬೇಕು. ಎಲ್ಲಕ್ಕೂ ಮಸಾಲ ಹಾಕಿರೋದೆಲ್ಲ ಹೊಂದ್ಕೋವರೆಗೂ ಈ ರೀತಿಯಾಗಿ ಜಸ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ಗರ್ಮ ಗರಂ ಬಿಸಿ ಬಿಸಿಯಾಗಿರುವಂಥ ರುಚಿಯಾಗಿರುವಂಥ ಮನೆಯಲ್ಲಿ ಮಾಡಿರುವಂಥ ಆಲೂ ಗೋಬಿನ ಟೇಸ್ಟ್ ಮಾಡ್ಬೋದು. ತುಂಬ ರುಚಿಯಾಗಿ ಬಂದಿತ್ತು. ಹಾಗೆಯೇ ಹಸ್ಬೆಂಡ್ ಹೇಳ್ತಾಯಿದ್ರು ಇದು ಗೋಬಿದು ಅಂತ, ಬಟ್ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇರುತ್ತೆ ಗ್ರ್ಯಾನಿಷ್ ಮಾಡಿಕೊಂಡು. ಸೊ ಇವಾಗ ಬಿಸಿ ಬಿಸಿಯಾಗಿರುವಾಗ ಸರ್ವ್ ಮಾಡಿ ತಿಂದರೆ ನೋಡಿ ತುಂಬ ಟೇಸ್ಟ್ಫುಲ್ ಆಗಿರುವಂಥ ಗೋಬಿ ರೆಡಿ ಆಗುತ್ತೆ. ನಮ್ಮ ಧೃತಿ ಅಂತೂ ಇಷ್ಟಪಟ್ಟು ತಿಂದಳು. ಹಾಗೆಯೇ ಹಸ್ಬೆಂಡು ಕೂಡ ಅಷ್ಟೇ ಇಷ್ಟ ಆಯಿತು ಅವ್ರಿಗೆ. ಯಾವುದ್ರಂತ ಗೊತ್ತಾನ ಆಗ್ತಲ್ಲ, ಕನ್ಫ್ಯೂಸ್ ಆಗಿದ್ದರು, ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ಇವತ್ತು ಇಲ್ಲಿ ರೀತಿ ಇತ್ತು. ನಾಳೆ ಮತ್ತೆ ಸಿಗ್ತೀನಿ. Okay, thank you, bye.